ಬಿಡೋಣಂತೆ. ನಮಸ್ಕಾರ ಎಲ್ಲ ಭತ್ತದ ಬೆಳೆಯ ರೈತ ಬಾಂಧವರಿಗೆ. ಈ ನಾವು ಏನ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಮುಖಾಂತರ ನಾವು ಭತ್ತದ ಬೆಳೆಗಾರರಿಗೆ ಸಿಂಜೆಂಟಾ ಭತ್ತದ ಬೆಳೆಯಲ್ಲಿರ್ತಕ್ಕಂಥ ಶಿಫಾರಸನ್ನು, ಉತ್ಪನ್ನಗಳನ್ನು ಶಿಫಾರಸಿನ ಮುಖಾಂತರ ನಾವು ಈ ಒಂದು ರೈತರಿಗೆ ಹೇಳೋ ಮುಖಾಂತರ ಈ ಒಂದು ಲೈವ್ಗೆ ಬಂದಿದ್ದೀವಿ. ಈ ಭತ್ತದ ಬೆಳೆಯಲ್ಲಿ ನಾವು ಆ ಸರಿಯಾದ ಉತ್ಪನ್ನಗಳನ್ನ ಬಳಕೆ ಮಾಡೋದ್ರಿಂದ ನಾವು ನಾಳೆ ಅಥವಾ ಒಂದು ಮುಂದಿನ ಆ ಒಂದು ನಿರ್ದಿಷ್ಟವಾದ ಇಳುವರಿಯನ್ನ ಆ ಭರವಸೆ ಮುಖಾಂತರ ಏನಂತ ಅಂದ್ರೆ ನಮ್ಮ ಸಿಂಜೆಂಟಾ ಉತ್ಪನ್ನಗಳನ್ನ ಬಳಸೋದ್ರಿಂದ ಒಂದು ಒಳ್ಳೆಯ ಆ ಖಚಿತವಾದ ಮತ್ತು ನಿರ್ದಿಷ್ಟವಾದ ಆ ಇಳುವರಿಯನ್ನ ತಗೋಬಹುದು ಅಂತಕ್ಕಂಥ ಒಂದು ಉದ್ದೇಶದಿಂದ ಏನಂತ ಹೇಳಂದ್ರೆ ನಾವು ಒಂದು ಸಣ್ಣ ಆ ರೈತರಿಗೆ ಲೈವ್ ಮುಖಾಂತರ ನಾವು ಒಂದು ತಿಳಿಯುವ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ನನ್ನ ಹೆಸರು ಆ Prabhakar Dhanna, field marketing manager, Hubli region. ಕಳೆದ ಒಂಬತ್ತು ವರ್ಷಗಳಿಂದ ನಾನು ಸಿಂಜೆಂಟಾದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನನ್ನ ಜೊತೆಗೆ ನನ್ನ ಸಹೋದ್ಯೋಗಿ ಆ ಜೀವನ್ ಸಿ ಎಚ್ ಅವರು ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು ಜೀವನ್, ಫೀಲ್ಡ್ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ನಾನು ಬಳ್ಳಾರಿಯಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ನಾನು ಕಳೆದ ಎಂಟು ವರ್ಷದಿಂದ ಸಿಂಜೆಂಟಾದಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. Thanks Prabhakar.
Okay, ಧನ್ಯವಾದಗಳು ಜೀವನ್ ಅವರಿಗೆ. ಸೊ ರೈತರಿಗೆ ನಾವು ಮೊದಲನೇದಾಗಿ ನಾವು ಭತ್ತದ ಬೆಳೆ ಅಂತ ಹೇಳಂದ ಮೇಲೆ ಭತ್ತದ ಬೆಳೆಯಲ್ಲಿ ನಾವು ಎರಡು ವಿಂಗಡಣೆಯಾಗಿ ವಿಂಗಡಿಸ್ತೇವೆ. ಒಂದು ಮೊದಲೇ ಅರವತ್ತು ದಿನ ಮತ್ತು ಎರಡನೇ ಅರವತ್ತು ದಿನ ಅಂತ ಹೇಳಿ. ಈ ಮೊದಲನೇ ಅರವತ್ತು ದಿನದಲ್ಲಿ ಮತ್ತೆ ಎರಡು ವಿಂಗಡಣೆ, ಒಂದು ಸಸಿಮಡಿ ಹಂತ ಮತ್ತು ಬೆಳವಣಿಗೆ ಹಂತ. ಈ ಮೊದಲನೇ ಅರವತ್ತು ದಿನದಲ್ಲಿ ಈ ಎರಡು ವಿಂಗಡಣೆಗಳು ಬಹಳ ಪ್ರಮುಖವಾದ ವಿಂಗಡಣೆಗಳು. ಒಂದು ಸಸಿ ಮಡಿ ಹಂತ ಮತ್ತು ಬೆಳವಣಿಗೆ ಹಂತ ಅಂತ ಹೇಳಿ. ಸಸಿ ಮಡಿ ಹಂತದಲ್ಲಿ ನಾವು ಸರಿಯಾದ ಬೀಜವನ್ನ ಆಯ್ಕೆ ಮಾಡೋದಾಗಿರ್ಲಿ, ಆಮೇಲೆ ಬೀಜೋಪಚಾರ ಮಾಡೋದಾಗಿರ್ಲಿ, ಬೀಜಕ್ಕೆ ಬರ್ತಕ್ಕಂಥ ಬಾಧೆಗಳು ಮತ್ತೆ ಆ ರೋಗಗಳನ್ನ ಸರಿಯಾದ ಸಮಯದಲ್ಲಿ ಅದನ್ನ ನಿರ್ವಹಣೆ ಮಾಡೋದಾಗಿರ್ಲಿ, ಆಮೇಲೆ ಬೀಜವನ್ನ ಸರಿಯಾದ ಒಂದು ಪದ್ಧತಿ ಮುಖಾಂತರ ಅದನ್ನ ಆ ಬೀಜಗಳನ್ನ ನಾವು ಸರಿಯಾಗಿ ಬಿತ್ತನೆ ಮಾಡೋದಾಗಿರ್ಲಿ, ಈ ಸಸಿ ಮಡಿ ಹಂತ ಮತ್ತು ಸಸಿ ಮಡಿ ಹಂತವನ್ನ ಬೀಜಗಳನ್ನ ಬಿತ್ತನೆ ಮಾಡಿದ್ಮೇಲೆ ಅವು ಸರಿಯಾಗಿ ಬೆಳೆಸೋದಾಗಿರ್ಲಿ. ಆ ಮೊದಲೇ ಮೂವತ್ತು ದಿನಗಳವರೆಗೂ ನಾವು ಸಸಿ ಮಡಿ ಹಂತದಲ್ಲಿ ಬರ್ತಕ್ಕಂಥ ಬಾಧೆಗಳು ಮತ್ತು ರೋಗಗಳನ್ನ ನಾವು ಸರಿಯಾಗಿ ಅದನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಸರಿಯಾದ ಆ ಬಂದಿರತಕ್ಕಂಥ ಆ ಬೀಜಗಳನ್ನ ಸರಿಯಾದ ಏನು ನಾವು ಸಸಿಗಳನ್ನೇ ನಾವು ನಾವು ನಾಟಿ ಮಾಡಿದ್ವಿ ಅಂತ ಹೇಳಂದ್ರ ಒಂದು ಒಳ್ಳೆಯ ಫೌಂಡೇಶನ್ ಅಥವಾ ಬೇಸ್ ಆಗಿ ನಾವು ಒಳ್ಳೆಯದೊಂದು ಒಳ್ಳೆಯ ಸಸಿ ಮಡಿಗಳನ್ನ ಹಾಕಿದೀವಿ ಅಂತ ಹೇಳಂದ್ರೆ ಒಂದು ಒಳ್ಳೆಯ ಇಳುವರಿಯನ್ನು ತಗೊಳಕ್ಕೆ ಅದು ಸಾಧ್ಯ ಆಗ್ತೈತೆ. ಎರಡನೇ ಹಂತ ಬೆಳವಣಿಗೆ ಹಂತ. ಬೆಳವಣಿಗೆ ಹಂತನೂ ಕೂಡ ಬಹಳ ಪ್ರಮುಖವಾದ ಹಂತ. ಈ ಹಂತದಲ್ಲೇ ನಮಗೆ ಬಹಳಷ್ಟು ಕಳೆಗಳಾಗಿರ್ಬೋದು, ಆಮೇಲೆ ಕೀಟಗಳಾಗಿರ್ಬೋದು ಮತ್ತು ರೋಗಗಳಾಗಿರ್ಬೋದು ಈ ಹಂತದಲ್ಲಿ ಬರ್ತಕ್ಕಂಥ ಸಂಭವಗಳು ಬಹಳಷ್ಟು ಹೆಚ್ಚಿಗೆ ಇರ್ತೈತೆ. ಆಮೇಲೆ ಈ ಸಮಯದಾಗೆ ಈ ನಾವು ಬೆಳವಣಿಗೆ ಹಂತ ಏನಂತೀವಲ್ಲ, ಈ ಸಮಯದಲ್ಲಿ ನಮಗೆ ಕಾಂಡಕೊರಕ ಹುಳ ಬರ್ತೈತೆ. ಆಮೇಲೆ ಬಡ್ಡೆಕೊಳೆ ರೋಗನೂ ಕೂಡ ಆ ಮೊದಲನೇ ಹಂತದ ಬಡ್ಡೆಕೊಳೆ ರೋಗನೂ ಕೂಡ ಬರ್ತೈತಿ. ಆಮೇಲೆ ಎಲೆ ಸುರುಳಿ ಹುಳನೂ ಕೂಡ ಬರ್ತೈತಿ, ಕಳೆಗಳನ್ನು ಕೂಡ ಬರ್ತೈತಿ. ಅದ್ರ ಜೊತೆಗೆ ಏನಂತ ಹೇಳಂದ್ರೆ ಒಳ್ಳೆಯ ನಾವು ಒಂದು ಬೆಳವಣಿಗೆ ಹಂತದಲ್ಲಿ ಚೆನ್ನಾಗಿ ಮರಿಗಳ ಸಂಖ್ಯೆನೂ ಕೂಡ ಜಾಸ್ತಿ ಆಗ್ಬೇಕು. ಆಮೇಲೆ ಸರಿಯಾಗಿ ಮರಿಗಳ ಸಂಖ್ಯೆಗಳು ಕೂಡ ಏನಂತ ಹೇಳಿದ್ರೆ ಬೇರುಗಳು, ಬಿಳಿ ಬೇರುಗಳ ಸಂಖ್ಯೆನೂ ಕೂಡ ಜಾಸ್ತಿ ಆಗ್ಬೇಕು ಮತ್ತು ಹೆಚ್ಚಿನ ಮರಿಗಳು ಕೂಡ ಬರ್ಬೇಕು. ಹೆಚ್ಚಿನ ಮರಿಗಳು ಮುಂದೆ ತೆನೆಯ ಮರಿಗಳಾಗಿ ಕನ್ವರ್ಟ್ ಕೂಡ ಆಗ್ಬೇಕು. ಸೊ ಇದು ಬೆಳವಣಿಗೆ ಹಂತ ಬಹಳ ಪ್ರಮುಖವಾದ ಹಂತ ಈ ಭತ್ತದ ಬೆಳೆಯಲ್ಲಿ. ಈ ಎರಡು ಮೊದಲೇ ಹಂತದಲ್ಲಿ ಇರ್ತಕ್ಕಂಥ ಆ ಮೊದಲನೇ ಅರವತ್ತದಲ್ಲಿ ಇರ್ತ ಅರವತ್ತು ದಿನಗಳಲ್ಲಿ ಇರ್ತಕ್ಕಂಥ ಎರಡು ಹಂತಗಳು ಸಸಿಮಡಿ ಹಂತ ಮತ್ತು ಬೆಳವಣಿಗೆ ಹಂತ. ಮತ್ತು ಕೊನೆಯ ಅರವತ್ತು ದಿನಗಳಲ್ಲಿ ಇರ್ತಕ್ಕಂಥವನು ಅಲ್ಲಿ ಕೂಡ ಏನಂತ ಹೇಳಂದ್ರೆ ನಾವು ಎರಡು ವಿಭಾಗಗಳಾಗಿ ಮಾಡಿದೀವಿ. ಒಂದು ಸಂತಾನೋತ್ಪತ್ತಿ ಹಂತ ಮತ್ತು ಮಾಗು ಹಂತ ಅಂತೇಳಿ. ಸಂತಾನೋತ್ಪತ್ತಿ ಹಂತ ಅಂತ ಹೇಳಂದ್ರೆ ಈಗ ಆಲ್ರೆಡಿ ಬೆಳವಣಿಗೆ ಆಗಿ ಆಗಿರ್ತಕ್ಕಂಥ ಬೆಳವಣಿಗೆದಿಂದ ಹಂತದಿಂದ ಮುಂದೆ ಬಂದಿರತಕ್ಕಂಥ ಆ ಬೆಳೆ ಅಂದ್ರೆ ಅದು ಮೊದಲನೇದಾಗಿ ಸಂತಾನೋತ್ಪತ್ತಿ ಹಂತದಲ್ಲಿ ಇರ್ತಕ್ಕಂಥ ಬೆಳೆ ಅಂದ್ರೆ ಸುಮಾರು ನಲವತ್ತೈದರಿಂದ ಐವತ್ತೈದು ಅರವತ್ತು ದಿನಗಳಲ್ಲಿ ಅದು ಸಂತಾನೋತ್ಪತ್ತಿ ಹಂತಕ್ಕೆ ಬರ್ತೈತೆ. ಅಲ್ಲಿ ನಮಗೆ ಹೂಗಳು ಮತ್ತು ಆ ಪರಾಗಸ್ಪರ್ಶದಿಂದ ನಮಗೆ ಆ ಬೀಜಗಳು ಗಟ್ಟಿ ಆಗೋದನ್ನ ನಾವು ನೋಡ್ತೀವಿ. ಸೊ ಅಂತ ಟೈಮ್ ಸಮಯದಲ್ಲಿ ಕೂಡ ನಮಗೆ ಎರಡನೇ ಆ ಹಂತದಲ್ಲಿ ಬರ್ತಕ್ಕಂಥ ಅಥವಾ ಬಿಳಿ ಬಿಳಿತೆನೆ ಅಂತೀವಲ್ಲ, ಸೊ ಅಂತ ಇರ್ತಕ್ಕಂಥ ಬಾಧೆಗಳನ್ನು ನಾವು ನೋಡ್ಬೋದು. ಆಮೇಲೆ ಬಡ್ಡೆಕೊಳೆ ರೋಗವನ್ನು ಕೂಡ ನೋಡ್ಬೋದು. ಆಮೇಲೆ ದ್ವಾಮಿ ಅಥವಾ ಏನು ಸೊಳ್ಳೆಗಳೇನಂತ ಕರಿತೀವಲ್ಲ, ಸೊ ಅದನ್ನು ಕೂಡ ನಾವು ಬಹಳಷ್ಟು ಆ ರೋಗಗಳು ಮತ್ತು ಬಾಧೆಗಳನ್ನ ನಾವು ಇಲ್ಲಿ ಕಾಣಬಹುದು. ಅದನ್ನು ನಾವು ಸರಿಯಾದ ಸಮಯದಲ್ಲಿ ಸರಿಯಾದ ಉತ್ಪನ್ನದಿಂದ ನಾವು ಸಿಂಪಡಣೆ ಮಾಡಿದ್ದೇ ಆದ್ರೆ ನಾವು ಒಳ್ಳೆಯ ಒಂದು ಇಳುವರಿಯನ್ನ ತಗೊಳ್ಳಿಕ್ಕೆ ಸಾಧ್ಯ ಆಗ್ತೈತೆ. ಅದ್ರ ಜೊತೆಗೆ ಕೊನೆಯ ಒಂದು ಹಂತ ಯಾವ್ದಪ್ಪ ಅಂತ ಹೇಳಂದ್ರೆ ಮಾಗುವ ಹಂತ. ಅಲ್ಲಿ ಕೂಡ ಏನಂದ್ರೆ ಸರಿಯ ಸರಿಯಾದ ನಾವು ಸುಮಾರು ಎಂಬತ್ತು ದಿನಗಳ ಮೇಲೆ ನಾವು ಸರಿಯಾಗಿ ಚೆನ್ನಾಗಿ ಬೆಳೆಗಳನ್ನು ಬೆಳೆದಿರ್ತೀವಿ. ಆ ಮಾಗು ಹಂತದಲ್ಲಿ ಅಲ್ಲಿ ಬರ್ತಕ್ಕಂಥ ಒಂದಿಷ್ಟು ಕೀಟಗಳು ಮತ್ತು ಬಾಧೆಗಳಿಂದ ನಮ್ಮ ಉತ್ಪನ್ನವನ್ನ ಕಳೆದುಕೊಳ್ಳಬಾರ್ದು. ಅಂತ ಸಮಯದಲ್ಲಿ ನಮಗೆ ಆ ಏನು ಸ್ಮಟ್, ಆ ಫಾಲ್ ಸ್ಮಟ್ ಅಂತ ಹೇಳಿ ಅಂತ ಏನು ಕರಿತೀವಲ್ಲ, ಆ ಸೊ ಆ ರೋಗಗಳನ್ನ ನಾವು ಸಂರಕ್ಷಣೆಗೊಂಡಿದ್ವಿ ಅಂತ ಹೇಳಂದ್ರೆ ನಾವು ಮಾಗುವ ಹಂತದಲ್ಲಿ ಬರ್ತಕ್ಕಂಥ ಹ್ಮ್ ಬಾಧೆಗಳು ಮತ್ತು ರೋಗಗಳನ್ನ ನಾವು ನಿಯಂತ್ರಣ ಮಾಡ್ಬೋದು. ಇದರಿಂದ ನಮ್ಗೆ ಒಳ್ಳೆಯ ಇಳುವರಿಯನ್ನು ತಗೊಳಕ್ಕೆ ನಮ್ಗೆ ಸಾಧ್ಯ ಆಗ್ತೈತಿ. ಈಗ ಸಿಂಜೆಂಟದಲ್ಲಿ ಇರ್ತಕ್ಕಂಥ ಶಿಫಾರಸು ಇರ್ತಕ್ಕಂಥ ಉತ್ಪನ್ನಗಳು ಮತ್ತು ಅದರ ಒಂದಿಷ್ಟು ಆ ಅದರ ಗುಣಲಕ್ಷಣಗಳನ್ನ ನಾವು ತಿಳ್ಕೊಳ್ಳೋಣ. ಸೊ ಇಲ್ಲಿ ನಿಮ್ಗೆ ಆಲ್ರೆಡಿ ತಿಳಿದಿರುವ ಹಾಗೆ ಭತ್ತದಲ್ಲಿ ಬರ್ತಕ್ಕಂಥ ಪ್ರಮುಖ ಕೀಟಗಳು ಅಂದರೆ ಕಾಂಡಕೊಳ ಕಾಂಡ ಕೊರಕ ಆಗಿರ್ಬೋದು, ಆಮೇಲೆ ಎಲೆ ಸುರುಳಿ ಹುಳ ಆಗಿರ್ಬೋದು, ಆಮೇಲೆ ಈ ಬಿ ಪಿ ಎಚ್ ಅಥವಾ ಸೊಳ್ಳೆ ಅಥವಾ ದ್ವಾಮಿ ಅಂತೇಳಿ ಅಂತ ಏನಂತೀವಲ್ಲ, ಆ ಹುಳುಗಳು ಅತ್ಯಂತ ಪ್ರಮುಖವಾದ ಈ ಭತ್ತದ ಬೆಳೆಯಲ್ಲಿ ಬರ್ತಕ್ಕಂಥ ಹುಳುಗಳು. ರೋಗಗಳಿಗೆ ಬಂದ್ರೆ ನಮಗೆ ಎಡೆಕೊಳೆ ರೋಗ ಆಗಿರ್ಬೋದು, ಎಲೆ ಚುಕ್ಕಿ ರೋಗ ಆಗಿರ್ಬೋದು ಮತ್ತು ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ಆ ರೋಗ, ನಾವು ಏನ್ ರೈತರ ಭಾಷೆಯಲ್ಲಿ ಹೇಳ್ಬೇಕಪ್ಪ ಅಂತ ಹೇಳಿದ್ರೆ ವೈರಸ್ ಅಂತ ಹೇಳಿ ಕರೀತಾರೆ, ವೈರಸ್ ವೈರಸ್ ಅಂತ ಹೇಳಿ ಕರೀತಾರೆ. ಆಮೇಲೆ ಕಾಡಿಗೆ ರೋಗ ಅಂತಕ್ಕಂಥದ್ದು, ಫಾಲ್ಸ್ ಮಟ್ಟೆ, ಈ ರೋಗಗಳು ಬಹಳ ಪ್ರಮುಖವಾದ ಆ ರೋಗಗಳು ಭತ್ತದ ಬೆಳೆಯಲ್ಲಿ ಬರ್ತವೆ. ಸೊ ಅವುಗಳನ್ನ ನಾವು ಸರಿಯಾದ ಸಮಯದಲ್ಲಿ ಅವುಗಳನ್ನ ನಾವು ನಿಯಂತ್ರಣ ಮಾಡ್ತಕ್ಕಂಥದ್ದು ಬಹಳ ಆ ಪ್ರಮುಖವಾಗಿ ಇರ್ತೈತಿ. ಸೊ ಈಗ ನಿಮ್ಗೆ ಎಲ್ರಿಗೂ ಎಲ್ಲರಿಗೂ ಗೊತ್ತಿರುವ ಹಾಗೆ ಸಿಂಜೆಂಟಾ ಒಂದು ಉತ್ಕೃಷ್ಟವಾದ ಆ ಉತ್ಪನ್ನವನ್ನ ಕಳೆದ ಒಂದು ಎರಡು ಸೀಸನ್ಗಳಿಂದ ನೀವು ರೈತರು ಆಲ್ರೆಡಿ ಬಳಸ್ತಾ ಇದ್ದೀರಿ. ಅದರ ಹೆಸರು ಆ ಇನ್ಸಿಪಿಯೋ ಅಂತಕ್ಕಂಥದ್ದು. ಅದು ಒಂದು ಅತ್ಯಂತ ಪರಿಣಾಮಕಾರಿ ಇರ್ತಕ್ಕಂಥ ಒಂದು ತಂತ್ರಜ್ಞಾನದೊಂದಿಗೆ ಅದು ಆ ಸಿಂಜೆಂಟಾದಿಂದ ಮೊಟ್ಟ ಮೊದಲನೇ ಬಾರಿಗೆ ಭತ್ತದ ಬೆಳೆಯಲ್ಲಿ ಗ್ರೂಪ್ ಥರ್ಟಿ ಮಾಲಿಕ್ಯೂಲ್ ಮುಖಾಂತರ ನಾವು ಅದನ್ನ ಬಿಡುಗಡೆ ಮಾಡಿದೀವಿ. ಆ ಪ್ಲಿನಾಜೋಲಿನ್ ತಂತ್ರಜ್ಞಾನ ಮುಖಾಂತರ ಇನ್ಸಿಪಿಯೋ ಅಂತ ಅದರ ಹೆಸರು. ಸೊ ಈ ಮಾರುಕಟ್ಟೆಯಲ್ಲಿ ಇರ್ತಕ್ಕಂಥ ಏನ್ ಆ ಈ ಕಾಂಡಕೊರಕ ಮತ್ತು ಎಲೆ ಸುಳಿ ಹುಳುಗಳಿಗೆ ಏನು ಮಾರುಕಟ್ಟೆಯಲ್ಲಿ ಇರ್ತಕ್ಕಂಥ ಲಭ್ಯ ಇರ್ತಕ್ಕಂಥ ಉತ್ಪನ್ನಗಳಿಗಿಂತನೂ ನಮಗೆ ಹೆಚ್ಚಿನ ಒಂದು ಆ ದಿನಗಳವರೆಗೆ ನಿಯಂತ್ರಣವನ್ನು ಕೊಡ್ತಕ್ಕಂಥ ಆ ಶಕ್ತಿಶಾಲಿ ಆ ಉತ್ಪನ್ನ ಯಾವ್ದಪ್ಪ ಅಂತ ಹೇಳಂದ್ರೆ ಅದು ಇನ್ಸಿಪಿಯೋ ಅಂತಕ್ಕಂಥದ್ದು. ಸುಮಾರು ಎರಡು ಆ ಸೀಸನ್ ಅಲ್ಲಿ ನೀವು ರೈತರು ಎಲ್ಲರೂ ಅದನ್ನ ಸುಮಾರು ರೈತರು ಅದನ್ನ ಬಳಸಿದಿರಿ, ಒಳ್ಳೆಯ ಅಭಿಪ್ರಾಯನೂ ಕೂಡ ಹೇಳಿದಿರಿ. ಅದರಿಂದ ಎಷ್ಟೊಂದು ಸಂತುಷ್ಟ ರೈತರುಗಳು ಒಳ್ಳೆಯ ಒಂದು ಅಭಿಪ್ರಾಯ ಮತ್ತು ಫೀಡ್ಬ್ಯಾಕ್ ಗಳನ್ನ ನಮ್ಮ ಜೊತೆಗೆ ಹಂಚಿಕೊಂಡಿದ್ದೀರಿ. ನಿಮಗೂ ಕೂಡ ಏನಂತ ಹೇಳಂದ್ರೆ ಈ ಮೂಲಕ ನಿಮಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಕೂಡ ಏನಂತ ಹೇಳಂದ್ರ ಈ ಭತ್ತದಲ್ಲಿ ಬರ್ತಕ್ಕಂಥ ಕಾಂಡಕೊರಕ ಮತ್ತು ಎಲೆ ಸುಳಿ ಹುಳುಗಳಿಗೆ ಸಿಂಜೆಂಟಾ ಕಂಪನಿಯ ಪ್ಲಿನಾಜೋಲಿನ್ ತಂತ್ರಜ್ಞಾನದ ಇನ್ಸಿಪಿಯೋನ ಸಿಂಪಡಣೆ ಮಾಡಿ ನಿಮ್ಮ ಭತ್ತದಲ್ಲಿ ಬರ್ತಕ್ಕಂಥ ಕಾಂಡಕೊರಕ ಮತ್ತು ಎಲೆ ಸುಳಿ ಹುಳುಗಳನ್ನ ನಿಯಂತ್ರಣ ಮಾಡಿ ಅಂತ ಈ ಮೂಲಕ ನಾನು ನಿಮಗೆ ಕೇಳ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಈ ಇನ್ಸಿಪಿಯೋನ ನಾವು ಭತ್ತದ ಬೆಳೆಯಲ್ಲಿ ಮೊದಲೇ ಸಿಂಪಡಣೆಯಾಗಿ ನಾವು ಹದಿನೈದರಿಂದ ಇಪ್ಪತ್ತೈದು ದಿನಕ್ಕೆ ಒಂದನೇ ಸಿಂಪಡಣೆ ಮತ್ತು ಆ ಮೂವತ್ತೈದರಿಂದ ನಲವತ್ತೈದು ದಿನಕ್ಕೆ ಎರಡನೇ ಸಿಂಪಡಣೆಯಾಗಿ ನಾವು ಈ ಇನ್ಸಿಪಿಯೋನ ಭತ್ತದ ಬೆಳೆಯಲ್ಲಿ ಬಳಸೋದ್ರಿಂದ ನಾವು ಮೊದಲೇ ಸಿಂ ಮೊದಲನೇ ಹಂತದಲ್ಲಿ ಬರ್ತಕ್ಕಂಥ ಕಾಂಡಕೊರಕವನ್ನ ಮತ್ತು ಎರಡನೇ ಹಂತದಲ್ಲಿ ಬರ್ತಕ್ಕಂಥ ಏನು ಬಿಳಿ ತೆನಿ ಏನಂತೀವಲ್ಲ ಅದನ್ನು ಕೂಡ ಏನಂತ ಹೇಳಂದ್ರೆ ಬಹಳ ಯಥೇಚ್ಛವಾಗಿ ಈ ಇನ್ಸಿಪಿಯೋ ಮುಖಾಂತರ ನಾವು ಆ ನಿಯಂತ್ರಣ ಮಾಡ್ಬೋದು ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಮುಂದಿನ ಆ ಉತ್ಪನ್ನವನ್ನ ನಮ್ಮ ಸಹೋದ್ಯೋಗಿ ಆ ಜೀವನ್ ಸಿ ಎಚ್ ಅವರು ತೆಗೆದುಕೋಕಂತ ಅವರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಮ್ಯೂಟ್ ಅಲ್ಲಿ ಇದ್ರಿ, ಮ್ಯೂಟ್ ಅಲ್ಲಿ ಇದ್ರಿ.
ಧನ್ಯವಾದಗಳು ಪ್ರಭಾಕರ್.
ಆರಂಭಿಕ ಹಂತದಲ್ಲಿ ಬರುವ ಕೀಟಗಳ ಬಗ್ಗೆ ಪ್ರಭಾಕರ್ ಅವರು ನಿಮಗೆ ತಿಳಿಪಡಿಸಿಕೊಟ್ಟಿದ್ದಾರೆ. ಅದೇ ರೀತಿ ಆರಂಭಿಕ ಹಂತದಲ್ಲಿ ನಮಗೆ ಕಾಡುವಂತಹ ಸಮಸ್ಯೆ ಎಂದರೆ ಭತ್ತದಲ್ಲಿ ಆ ಬಡ್ಡೆ ಕೊಳೆ ರೋಗ. ಇದನ್ನು ಕೆಲವು ಕೆಲವು ಕಡೆ ಇದನ್ನ ಬುಡ ಕೊಳೆ ರೋಗ ಅಂತ ಕೂಡ ಕರೆಯಲ್ಪಡುತ್ತದೆ. ಇದು ಆರಂಭಿಕ ಹಂತದಲ್ಲಿ ನಮಗೆ ಕಾಡುವಂತಹ ಒಂದು ರೋಗದ ಸಮಸ್ಯೆ. ಮತ್ತೆ ಇದಕ್ಕೂ ಈ ನಮ್ಮ ಸಿಂಜೆಂಟಾ ಕಂಪನಿ ಇದು ಈ ಬುಡ್ಡೆ ಕೊಳೆ ರೋಗಕ್ಕೆ ಹಿಂದಿನ ವರ್ಷ ರಿಫ್ಲೆಕ್ಟ್ ಆಪ್ ಅನ್ನೋ ಔಷಧಿಯನ್ನು ಇದಕ್ಕೆ ಲಾಂಚ್ ಮಾಡಿದೆ. ಇದನ್ನು ಸಿಂಪಡಿಸುವುದರಿಂದ ನಮಗೆ ಬಡ್ಡೆ ಕೊಳೆ ರೋಗ ಕಂಟ್ರೋ ನಿಯಂತ್ರಣವಾಗುತ್ತದೆ. ಅದೇ ರೀತಿ ಬೆಳೆ ಕೂಡ ಸ್ವಚ್ಛ, ಹಸಿರು ಹಾಗೂ ಆರೋಗ್ಯಕರವಾದ ಬಡ್ಡೆಗಳು ಬರುತ್ತದೆ. ಮತ್ತೆ ಕಡಿಮೆ ಖರ್ಚಿನಲ್ಲಿ ನಾವು ರೋಗ ರೋಗವನ್ನು ನಿಯಂತ್ರಿಸಪಡಿಸಿಕೊಳ್ಳಬಹುದು. ಅದೇ ತರ ನಮಗೆ ಆ ಹೆಚ್ಚು ಹಚ್ಚ ಹಸಿರಾದ ಬೆಳೆ ಕೂಡ ನಮಗೆ ಸಿಗುತ್ತದೆ. ರಿಫ್ಲೆಕ್ಟ್ ಅಪ್ ನಿಮಗೆ ಆವಾಗಲೇ ಹೇಳ್ದಂಗೆ ರಿಫ್ಲೆಕ್ಟ್ ಅಪ್ ಇದು ಒಂದು ಬುಡ ಕೊಳೆ ರೋಗ ಅಥವಾ ಬಡ್ಡೆ ಕೊಳೆ ರೋಗದ ನಿಯಂತ್ರಣಕ್ಕೆ ಬಹಳ ಸೂಕ್ತವಾದ ಒಂದು ಆ ಔಷಧವಾಗಿದೆ. ಈ ಬುಡ ಕೊಳೆ ರೋಗ ಏನಿದೆ, ಬಡ್ಡೆ ಕೊಳೆ ರೋಗ, ಆರಂಭ ಹಂತದಲ್ಲಿ ನಾವು ಇದನ್ನ ನಾವು ಇದನ್ನ ಹತೋಟಿ ಪಡಿಸ್ಕೊಳ್ಳಿಲ್ಲಪ್ಪ ಅಂದ್ರೆ ಇದು ಶೇಕಡ ಇಪ್ಪತ್ತರಿಂದ ಐವತ್ತೈದರಷ್ಟು ನಮಗೆ ಬೆಳೆ ಹಾನಿ ಆಗುತ್ತದೆ. ಅದರಿಂದ ಈ ನಮ್ಮ ಏನು ಬಡ್ಡೆ ಕೊಳೆ ರೋಗವನ್ನು ನಾವು ಆರಂಭಿಕ ಹಂತದಲ್ಲೇ ನಿಯಂತ್ರಿಸಿಕೊಳ್ಳಬೇಕಾಗುತ್ತದೆ. ಆ ಭತ್ತದಲ್ಲಿ ನಾಟಿ ಮಾಡಿದ ಇಪ್ಪತ್ತೊಂದರಿಂದ ಇಪ್ಪತ್ತೇಳು ಇಪ್ಪತ್ತೇಳು ದಿನಗಳವರೆಗೆ ಮರೆ ಹಿಡಿಯುವ ಸಮಯದಲ್ಲಿ ನಾವು ಇದನ್ನ ಸಿಂಪಡಣೆ ಮಾಡಬೇಕಾಗುತ್ತದೆ. ಇದನ್ನ ನೂರ ಅರವತ್ತು ಮಿಲಿ ಲೀಟರ್ ಪ್ರತಿ ಎಕರೆಗೆ ಎರಡ್ನೂರು ಲೀಟರ್ ನೀರಿನಲ್ಲಿ ಸೇರಿಸಿ ನಾವು ಇದನ್ನ ಸಿಂಪಡಣೆ ಮಾಡಿದ್ರೆ ನಮಗೆ ಒಂದು ಬಡ್ಡೆಕೊಳ ರೋಗ ಕೂಡ ನಮಗೆ ಹತೋಟಿಗೆ ಬಂತು. ಆಮೇಲೆ ನಾವೊಂದು ಸದೃಢ ಬೆಳೆಗೆ ಅಡಿಪಾಯ ಹಾಕ್ದಂಗಾಗುತ್ತೆ. ನಮಗೆ ಇದರಿಂದ ಹೆಚ್ಚು ಹಚ್ಚ ಹಸಿರಾದ ಬಡ್ಡೆಗಳು ಕಾಣಲ್ಪಡುತ್ತದೆ. ಈ ನಾನು ಈಗ ನಮ್ಮ ಸಹೋದ್ಯೋಗಿ ಹೇಳಿದಂಗೆ ಆರಂಭಿಕ ಹಂತದಲ್ಲಿ ಬರುವಂತಹ ಕೀಟ ಕೀಟಗಳ ಬಗ್ಗೆ ತಿಳ್ಕೊಂಡು, ಆರಂಭಿಕ ಹಂತದಲ್ಲಿ ಬರುವಂತಹ ರೋಗಗಳ ಬಗ್ಗೆ ತಿಳ್ಕೊಂಡು ಇನ್ಸಿಪಿಯೋ ಮತ್ತೆ ರಿಫ್ಲೆಕ್ಟ್ ಆಪ್ ಎರಡೂ ನಾವು ಸೇರಿಸಿ ಸಿಂಪಡಣೆ ಮಾಡದಪ್ಪ ಅಂದ್ರೆ ನಮಗೆ ಆರಂಭಿಕ ಹಂತದಲ್ಲಿ ಬರುವಂತಹ ಕೀಟಗಳು ಹಾಗೂ ರೋಗಗಳು ಎರಡೂ ಕೂಡ ನಮಗೆ ಹತೋಟಿಗೆ ಬರುತ್ತದೆ. ಈ ಆರಂಭಿಕ ಹಂತ ಕಳೆದ ಮೇಲೆ ನಮಗೆ ಹೆಚ್ಚು ಕಾಡುವಂತ ಸಮಸ್ಯೆ ಬರುವುದು ನಮಗೆ ಆ ಬಿ ಪಿ ಹೆಚ್, ಅದು ಏನು ಕಂದು ಜಿಗಿ ಹುಳ ಅಂತ ಹೇಳ್ತೀವಿ. ಅದಕ್ಕೆ ನಾವು ಸಿಂಜೆಂಟಾ ಕಂಪನಿಯಿಂದ ಈ ವರ್ಷ ವೆಸ್ಟೋರಿಯಾ ಪ್ರೋ ಅನ್ನೋ ಕೀಟನಾಶಕವನ್ನು ನಾವು ಮಾರುಕಟ್ಟೆಗೆ ತಂದಿದ್ದೀವಿ. ಅದ್ರ ಬಗ್ಗೆ ತಿಳಿದುಕೊಳ್ಳೋಣ. ಈ ಭತ್ತದಲ್ಲಿ ಬರುವ ವಿವಿಧ ರೀತಿಯ ಆ ಏನು ಜಿಗಿ ಹುಳುಗಳಪ್ಪ ಏನಪ್ಪಾ ಅಂದ್ರೆ, ಒಂದು ಹಸಿರು ಜಿಗಿ ಹುಳ, ಎರಡನೇದು ಕಂದು ಜಿಗಿ ಹುಳ ಮತ್ತು ಬಿಳಿ ದೊಮೆಗಳು, ಅಂದ್ರೆ ಆ ಬಿಳಿ ದೊಮೆಗಳು. ಈ ಮೂರು ನಮಗೆ ಆ ಭತ್ತದಲ್ಲಿ ಕಾಣಿಸುವಂತ ಜಿಗಿ ಹುಳಗಳ ಸಮಸ್ಯೆ.
ಈ ಜಿಗಿ ಹುಳಗಳನ್ನು ನಾವು ಸರಿಯಾದ ಸಮಯದಲ್ಲಿ ನಾವು ಹತೋಟಿ ಮಾಡ್ಕೊಂಡಿಲ್ಲಪ್ಪ ಅಂದ್ರೆ ಈ ಚಿತ್ರದಲ್ಲಿ ನೀವು ನೋಡ್ಬೋದು, ವೆಸ್ಟೋರಿಯೋ ಸಿಂಪಡಣೆ ಮಾಡಿದಂತ ಬಡ್ಡೆಗಳು ಹಚ್ಚ ಹಸುರಾಗಿದೆ ಮತ್ತು ಕೀಟಗಳಿಂದ ಮುಕ್ತಿಯಾಗಿದೆ. ಅದೇ ರೀತಿ ಈ ಎರಡನೇ ಚಿತ್ರದಲ್ಲಿ ನೀವು ನೋಡ್ಬೇಕಪ್ಪ ಅಂದ್ರೆ ನಾವು ಯಾವುದೇ ಕೂಡ ಇದಕ್ಕೆ ಸಿಂಪಡಣೆ ಮಾಡಿಲ್ಲ. ಮೂರನೇ ಚಿತ್ರದಲ್ಲಿ ನೀವು ನೋಡ್ಬೋದು, ಮಾರುಕಟ್ಟೆಯಲ್ಲಿ ಸಿಗುವಂತಹ ಕೀಟನಾಶಕಗಳಿಂದ ಅದನ್ನು ಸಿಂಪಡಣೆ ಮಾಡಲಾಗಿದೆ. ನಾವು ಆರಂಭಿಕ ಹಂತದಲ್ಲಿ ನಾವು ಜಿಗಿ ಹುಳುಗಳನ್ನು ಸಮಸ್ಯೆಯನ್ನ ಕಂಟ್ರೋಲ್ ಮಾಡ ಹತೋಟಿಗೆ ತರಲಿಲ್ಲ ಅಂದ್ರೆ ನಮಗೆ ತೊಂಬತ್ ಎಂಬತ್ತರಿಂದ ತೊಂಬತ್ತರಷ್ಟು ಇಳುವರಿ ನಷ್ಟ ಆಗುವಂತ ಸಾಧ್ಯತೆ ಇದೆ. ಈ ವೆಸ್ಟೋರಿಯಾ ಪ್ರೋ ವೆಸ್ಟೋರಿಯಾ ಪ್ರೋ ಹೇಗೆ ಕೆಲಸ ಮಾಡುತ್ತದೆ ಮತ್ತೆ ಅದನ್ನ ಹೇಗೆ ಸಿಂಪಡಣೆ ಮಾಡಬೇಕು ಅಂತ ತಿಳಿದುಕೊಳ್ಳೋಣ. ಇದೊಂದು ದ್ವಿಕ್ರಿಯ ವಿಧಾನವಾಗಿದೆ, ತ್ವರಿತವಾಗಿ ಕೆಲಸ ಮಾಡುತ್ತೆ. ನಾವು ಸಿಂಪಡಣೆ ಮಾಡಿದ ತಕ್ಷಣ ತ್ವರಿತವಾಗಿ ಕೆಲಸ ಮಾಡುತ್ತೆ. ಯಾವ್ದಾದ್ರೂ ಹುಳಗಳು, ಆ ಜಿಗಿ ಹುಳಗಳಿದ್ರೆ ತ್ವರಿತವಾಗಿ ನಾಶವಾಗುತ್ತದೆ. ಮತ್ತೆ ಇದು ಮುಂದಿನ ಕೆಲಸ ಸಂತಾನೋತ್ಪತ್ತಿಯ ಮೇಲೆ ಪರಿಣಾಮ ಬೀಳುತ್ತದೆ. ಸಂತ ಕೀಟಗಳ ಸಂತಾನೋತ್ಪತ್ತಿಯ ಸಂತಾನೋತ್ಪತ್ತಿಯನ್ನು ಕುಂಠಿತಗೊಳಿಸುತ್ತದೆ. ಇದರಿಂದಾಗಿ ಮುಂದಿನ ಮುಂದಕ್ಕೆ ಬರುವಂತ ಸಾಧ್ಯತೆ ಇರುವಂತಹ ಪೀಳಿಗೆಗಳ ಮೇಲೆ ಪ್ರಭಾವ ಬೀರುತ್ತದೆ. ನಾ ಮುಂದಿನ ಸಂತಾನೋತ್ಪತ್ತಿ ಮುಂದಿನ ಪೀಳಿಗೆಗಳು ಹುಳಗಳು ಬರ್ಲಿಲ್ಲಪ್ಪ ಅಂದ್ರೆ ನಮಗೆ ದೀರ್ಘಕಾಲದ ನಿಯಂತ್ರಣ ಬರುತ್ತದೆ. ಈ ವೆಸ್ಟೋರಿಯಾ ಪ್ರೋ ಉಪಯೋಗಿಸೋದ್ರಿಂದ ನಮಗೆ ಸಂತಾನೋತ್ಪತ್ತಿ ಹುಳಗಳ ಸಂತಾನೋತ್ಪತ್ತಿ ಉತ್ಪತ್ತಿಯ ಮೇಲೆ ಕೆಲಸ ಮಾಡೋದ್ರಿಂದ ದೀರ್ಘಕಾಲದ ನಿಯಂತ್ರಣ ಬರುತ್ತದೆ. ಮತ್ತೆ ಇದು ಆ ಎಲ್ಲಾ ರೀತಿಯ ಎಲ್ಲಾ ಹಂತದ ಹಾನಿ ಮಾಡುವ ಎಲ್ಲಾ ಹಂತಗಳ ಮೇಲೆ ಕೂಡ ಕೆಲಸ ಮಾಡುತ್ತೆ. ಈ ಕಂದು ಜಿಗಿ ಹುಳ ಅಥವಾ ಹಸಿರು ಜಿಗಿ ಹುಳದ ಎಲ್ಲಾ ಹಂತಗಳ ಮೇಲೂ ಕೂಡ ಇದು ಕೆಲಸ ಮಾಡುತ್ತೆ. ವೆಸ್ಟೋರಿಯಾ ಪ್ರೋ ಅನ್ನು ಹೆಂಗೆ ಹೇಗೆ ಬಳಕೆ ಮಾಡಬೇಕು, ಯಾವ ಹುಳುಗಳ ಮೇಲೆ ಬಳಕೆ ಮಾಡಬೇಕು, ನಾವು ಈಗಾಗಲೇ ತಿಳ್ಕೊಂಡಂಗೆ ಗುರಿಯಾಗಿರಿಸ ಕೀಟಗಳು ಕಂ ಕಂದು ಜಿಗಿ ಹುಳ, ಹಸಿರು ಜಿಗಿ ಹುಳ ಮತ್ತು ಬಿಳಿ ಬೆನ್ನಿನ ಹುಳಗಳು. ಇದನ್ನ ಸಿಂಪಡಣೆ ಮಾಡಬೇಕಾದ ಸಮಯ ನಲವತ್ತರಿಂದ ಐವತ್ತು ದಿನಗಳ ನಂತರ, ನಾಟಿ ಮಾಡಿದ ನಲವತ್ತರಿಂದ ಐವತ್ತು ದಿನಗಳ ನಂತರ ಇದನ್ನ ಸಿಂಪಡಣೆ ಮಾಡಬೇಕು. ಅಥವಾ ಪ್ರತಿ ಸಸ್ಯಕ್ಕೆ ನಾವು ಎಂಟರಿಂದ ಹತ್ತು ಆಮ್ ಕಂದು ಜಿಗಿ ಹುಳ ಇರುವ ಇದ್ದಾಗ ನಾವು ಇದು ಕೂಡ ಸ್ಪ್ರೇ ಮಾಡ್ಬೋದು. ಆ, ಇದನ್ನ ಇದು ಶಿಫಾರಸ್ ಮಾಡಿದ ಪ್ರಮಾಣ ಎಷ್ಟಪ್ಪ ಅಂದ್ರೆ ನಾನೂರು ಮಿಲಿ ಲೀಟರ್ ಪ್ರತಿ ಎಕರೆಗೆ ಇದನ್ನ ಎರಡ್ನೂರು ಲೀಟರ್ ನೀರಿನಲ್ಲಿ ಬೆರೆಸ್ಕೊಂಡು ನಾವು ಇದನ್ನು ಏಕ ಏಕಕ ಏಕರೂಪದಲ್ಲಿ ಎಲೆಗಳ ಮೇಲೆ, ಅಂದ್ರೆ ಏಕರೂಪದ ಎಲ್ಲಾ ಎಲೆಗಳಿಗೂ ತಾಗುವಂತೆ ಹಾಗೂ ತಳ ಕೆಳಗಿನ ಭಾಗದ ಎಲೆಗಳಿಗೂ ತಾಗುವಂತೆ ನಾವು ಇದನ್ನ ಸಿಂಪಡಣೆ ಮಾಡಬೇಕು. ಇದನ್ನ ಸಿಂಪಡಣೆ ಮಾಡಿದರೆ ನಮಗೆ ಆ ತ್ವರಿತವಾಗಿ ಆ ಕಂದು ಜಿಗಿ ಹುಳ ಸಣ್ಣ ನಮಗೆ ಕಂಟ್ರೋಲಿಗೆ ಬರ್ತದೆ. ಅದೇ ರೀತಿ ದೀರ್ಘಕಾಲದ ನಿಯಂತ್ರಣ ಕೂಡ ಇದು ಕೊಡ್ತದೆ. ನಾನು ಆವಾಗ್ಲೇ ನಿಮ್ಗೆ ಹೇಳ್ದಂಗೆ ಸದಾ ರೈತರು ಅತ್ಯುತ್ತಮವಾಗಿರಿ ಎಂದು ಇಲ್ಲಿ ವೆಸ್ಟೋರಿಯಾ ಪ್ರೋ ಹೇಳುತ್ತದೆ. ಯಾಕಪ್ಪ ಅಂದ್ರೆ ಇದು ತ್ವರಿತ ತಕ್ಷಣ ಪರಿಣಾಮ ಬೀರುತ್ತದೆ, ದೀರ್ಘಕಾಲ ನಿಯಂತ್ರಣ ಕೊಡುತ್ತದೆ ಹಾಗೂ ಉತ್ತಮ ಇಳುವರಿಯನ್ನು ಪಡೆದುಕೊಳ್ಳಲು ಸಹಕಾರಿಯಾಗಿರುತ್ತದೆ.
ಈಗ ನಾವು ಇಲ್ಲಿವರೆಗೂ ಮೂರು ಉತ್ಪನ್ನಗಳ ಬಗ್ಗೆ ತಿಳಿದುಕೊಂಡಿದ್ವಿ. ಒಂದು ಇನ್ಸಿಪಿಯೋ, ರಿಫ್ಲೆಕ್ಟ್ ಅಪ್, ಅದೇ ರೀತಿ ವೆಸ್ಟೋರಿಯಾ ಪ್ರೋ. ಮುಂದಿನ ಒಂದು ಒಳ್ಳೆ ಉತ್ಪನ್ನದ ಬಗ್ಗೆ ನಮ್ಮ ಸಹೋದ್ಯೋಗಿಯಾದ ಪ್ರಭಾಕರ್ ಅವರು ನಿಮಗೆ ತಿಳಿಪಡಿಸ್ತಾರೆ.
ಧನ್ಯವಾದಗಳು ಆ ಜೀವನ್ ಅವರಿಗೆ. ಬಹಳ ಸುಂದರವಾಗಿ ನೀವು ಏನು ಸಂತಾನೋತ್ಪತ್ತಿ ಹಂತದಲ್ಲಿ ಬರ್ತಕ್ಕಂಥ ಕಂದುಜಿಗಿ ಹುಳವನ್ನ ಯಾವ ತರ ನಿಯಂತ್ರಣ ಮಾಡ್ಬೇಕು ಅಂತಕ್ಕಂಥದ್ರ ಬಗ್ಗೆ ಸಂಕ್ಷಿಪ್ತವಾಗಿ ರೈತರಿಗೆ ಈ ಮೂಲಕ ತಿಳಿ ಹೇಳಿದಿರಿ. ಈಗ ಒಂದು ಆ ಅದೇ ಸ ಅದೇ ಹಂತದಲ್ಲಿ ಆ ಏನ್ ರೋಗಗಳಿಗೆ ನಾವು ಯಾವ ತರ ನಿಯಂತ್ರಣ ಮಾಡ್ಬೇಕು, ಆಮೇಲೆ ಸಿಂಜೆಂಟದಿಂದ ಒಂದು ಹೊಸ ಹೊಸ ಉತ್ಪನ್ನವನ್ನ ಆ ಬಿಡುಗಡೆ ಮಾಡಿದ್ದೀವಿ. ಸೊ ಈ ಒಂದು ಲೈವ್ ಮುಖಾಂತರನೂ ಕೂಡ ಇನ್ನೊಂದ್ಸಾರಿ ಆ ಉತ್ಪನ್ನವನ್ನ ಬಿಡುಗಡೆ ಮಾಡಕ್ಕೆ ನಾನು ಆ ಎಲ್ಲ ರೈತರ ಸಮ್ಮುಖದಲ್ಲಿ ನಾವು ಲೈವ್ ಮುಖ ಲೈವ್ ಮುಖಾಂತರನೇ ನಾವು ಸಿಂಜೆಂಟಾ ಒಂದು ಹೊಸ ಹೊಸ ಉತ್ಪನ್ನವಾದ ಸಿಗರಿ ಸಿವೋ ಅಂತಕ್ಕಂಥದ್ದನ್ನ ನಾವು ಆ ಈ ವರ್ಷ ಈ ಸೀಸನ್ಗೆ ನಾವು ಭತ್ತದ ಬೆಳೆಯಲ್ಲಿ ನಾವು ಬಿಡುಗಡೆ ಮಾಡಿದೀವಿ. ಈ ಇದ್ರ ಹೆಸರು ಸಿಗರಿ ಶಿವ ಅಂತಕ್ಕಂಥದ್ದು. ಏನಂತ ಹೇಳಂದ್ರೆ ಬುದ್ಧಿವಂತಿಕೆ ಒಂದು ಹೊಸ ಹೆಸರೇ ಸಿಗರಿ ಶಿವ ಅಂತ ಹೇಳಿ ಹೇಳ್ತೀವಿ. ಯಾಕಪ್ಪ ಅಂತ ಹೇಳಂದ್ರೆ ಈ ಸಮಯ ಏನೈತಲ್ಲ, ಈ ಸಂತಾನೋತ್ಪತ್ತಿ ಸಮಯ, ಸೊ ಆ ಸಮಯದಲ್ಲಿ ಸಿಂಪಡಣೆ ಮಾಡ್ತಕ್ಕಂಥ ಉತ್ಪನ್ನ ಇದಾಗೈತೆ. ಈ ಸಿಗರಿ ಶಿವ ಅಂತಕ್ಕಂಥದ್ದು ಒಂದು ಹೊಚ್ಚ ಹೊಸ ತಂತ್ರಜ್ಞಾನವನ್ನ ಮತ್ತು ಹೊಚ್ಚ ಹೊಸ ಒಂದು ಆ ಔಷಧಿಗಳನ್ನ ಮಿಶ್ರಣದಿಂದ ಇರ್ತಕ್ಕಂಥ ಈ ಸಿಗರಿ ಶಿವು. ಸೊ ಇದನ್ನ ನಾವು ಬಳಕೆ ಮಾಡೋ ಸಮಯ ಅದು ಹೂ ಬಿಡುವ ಸಮಯ ಅಥವಾ ಏನ್ ನಾವು ಆ ಏನು ಆ ತೆನೆಯ ತೆನೆಯಿನ ಕುಸುಮಿನ ಹೊಟ್ಟೆಗಿರ್ತೈತಲ್ಲ, ಸೊ ಆ ಸಮಯದಲ್ಲಿ ಇದನ್ನ ಸಿಂಪಡಣೆ ಮಾಡ್ತಕ್ಕಂಥ ಸಮಯ ಆ ಸಿಗುರಿ ಶಿವ. ಇದನ್ನ ನಾವು ಆ ಮಿಯೋಸಿಸ್ ಸ್ಪೆಷಲಿಸ್ಟ್ ಅಂತ ಹೇಳಿ ಕರಿತೀವಿ. ಮಿಯೋಸಿಸ್ ಸ್ಪೆಷಲಿಸ್ಟ್ ಅಂತ ಹೇಳಂದ್ರೆ ಇದು ಆ ಸಂತಾನೋತ್ಪತ್ತಿಯ ತಜ್ಞ ಅಂತ. ಸಂತಾನೋತ್ಪತ್ತಿಯ ಸಮಯದಲ್ಲೇ ನಾವು ಇದನ್ನ ಸಿಂಪಡಣೆ ಮಾಡ್ಬೇಕು. ಸೊ ಎಲ್ಲಾ ರೈತರು ಏನಂತಾರೆ, ಯಾವಾಗಲೇ ಹೂ ಬಿಡುವ ಸಮಯದಲ್ಲಿ ಯಾವುದೇ ಒಂದು ಕೀಟನಾಶಕ ಆಗಿರ್ಬೋದು, ಶಿಲೀಂಧ್ರನಾಶಕಗಳನ್ನು ಆಗಿರ್ಬೋದು ಸಿಂಪಡಣೆ ಮಾಡೋದ್ರಿಂದ ಹೂಗಳು ಆಮ್ ಉದುರ್ತವೆ. ಸೊ ಇದರದಿಂದ ಏನಂತ ಅಂದ್ರೆ ನಮಗ ಕಾಳುಗಳು ಸರಿಯಾಗಿ ಕಟ್ಟೋದಿಲ್ಲ ಅಂತ ಹ್ಮ್ ಹ್ಮ್ ರೈತರ ಅನಿಸಿಕೆಗಳನ್ನ ಹೇಳ್ತಿರ್ತಾರೆ. ಸೊ ಇದು ಯಾವ ತರಪ್ಪ ಅಂತ ಹೇಳಂದ್ರೆ, ಸೊ ಅಂತ ಸಮಯದಲ್ಲಿ ಇದನ್ನು ನಾವು ಸಿಂಪಡಣೆ ಮಾಡ್ಬೇಕಂತ ಹೇಳಿ ಹೇಳ್ತೀವಿ. ಯಾಕಂತ ಹೇಳಂದ್ರೆ ಸಿಗುರಿಸುವ ಅಷ್ಟು ಸೇಫ್ ಇರ್ತಕ್ಕಂತ, ಅಷ್ಟು ಯಾವುದೇ ತರ ಏನಂತ ಹೇಳಂದ್ರೆ ಹೂ ಬಿಡುವ ಸಮಯದಲ್ಲಿ ಕೂಡ ಸಿಂಪಡಣೆ ಮಾಡಿದ್ರು ಕೂಡ ಯಾವುದೇ ತರ ಬೆಳೆಗೆ ಹಾನಿ ಆಗ್ಲಾರ್ದಂಗೆ ಇರ್ತಕ್ಕಂತ ಅಷ್ಟು ಸುರಕ್ಷಿತವಾದ ಒಂದು ಶಿಲೀಂಧ್ರನಾಶಕ ಯಾವ್ದಪ್ಪ ಅಂತ ಹೇಳಂದ್ರೆ ಅದು ಸಿಗರಿ ಶಿವ ಅಂತಕ್ಕಂಥದ್ದು. ಸಿಂಜೆಂಟಾ ಮೊಟ್ಟ ಮೊದಲೇ ಬಾರಿಗೆ ಇಂಥ ಒಂದು ಉತ್ಕೃಷ್ಟವಾದ ಮಿಯೋಸಿಸ್ ಸ್ಪೆಷಲಿಸ್ಟ್ ಅಂತ ಇರ್ತಕ್ಕಂಥ ಏನಂತ ಹೇಳಂದ್ರೆ ಒಂದು ಆ ತಂತ್ರಜ್ಞಾನದೊಂದಿಗೆ ಈ ಸಿಗರಿ ಶಿವ ಬಿಡುಗಡೆ ಮಾಡೈತಿ ಭತ್ತದ ಬೆಳೆಯಲ್ಲಿ ಆ ಭತ್ತದ ರೈತರಿಗೆ. ಸೊ ಇದ್ರದ್ದು ಏನ್ ಸ್ಪೆಷಲಿಸ್ಟ್ ಸ್ಪೆಷಾಲಿಟಿ ಏನಪ್ಪಾ ಅಂತ ಹೇಳಂದ್ರೆ ಇದನ್ನ ನಾವು ಸಿಂಪಡಣೆ ಮಾಡೋದೇ ಯಾವಾಗಪ್ಪ ಅಂತ ಹೇಳಂದ್ರೆ ಹೂ ಬಿಡುವ ಸಮಯದಲ್ಲಿ. ಇಲ್ಲಿ ನೀವು ನೋಡ್ಬೋದು ಏನ್ ಆ ನಲವತ್ತೈದರಿಂದ ಐವತ್ತೈದು ದಿನಗಳಲ್ಲಿ ನಾವು ಈ ತೆನೆಯ ಬೇರೆ ಬೇರೆ ನಾವು ಇಮೇಜಸ್ ಗಳನ್ನ ಅಥವಾ ನೀವು ಏನು ಚಿತ್ರದಲ್ಲಿ ಇರ್ತಕ್ಕಂಥ ಈ ಈ ಫೋಟೋಗಳನ್ನ ನೀವು ನೋಡ್ಬೋದು. ಸೊ ಇದು ಏನಂತ ಹೇಳಂದ್ರೆ ಪ್ಯಾನಿಕಲ್ ಇನಿಷಿಯೇಷನ್ ದಿಂದ ಪ್ಯಾನಿಕಲ್ ಎಮರ್ಜ್ ಅಂದ್ರೆ ತೆನೆಯ ಏನು ಕಾಳು ನಾನು ಈ ತೆನೆಯಲ್ಲಿ ಎಷ್ಟು ಕಟ್ಟಬೇಕು, ಎಷ್ಟು ಸ ಕಾಳುಗಳು ಈ ತೆನೆಯಲ್ಲಿ ಇರ್ಬೇಕಂತಕ್ಕಂತ ಒಂದು ನಿರ್ಧಾರ ಮಾಡ್ತಕ್ಕಂತ ಸಮಯ ಈ ಪ್ಯಾನಿಕಲ್ ಇನಿಷಿಯೇಷನ್ ಸ್ಟೇಜ್ ಅಂತ ಕರಿತೀವಿ. ಈ ಸಮಯದಲ್ಲಿ ನಾವು ಆ ಈ ಸಿಗರಿಸ ಇವು ಅಂತಕ್ಕಂತ ಉತ್ಪನ್ನವನ್ನ ನಾವು ಸಿಂಪಡಣೆ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತ ಹೇಳಂದ್ರ ತೆನೆಯ ಉದ್ದವನ್ನ ನಮ್ಗೆ ಜಾಸ್ತಿ ಮಾಡಕ್ಕೆ ಅದು ಹೆಲ್ಪ್ ಮಾಡ್ತೈತಿ. ಸೊ ಇದರಿಂದ ಏನಂತ ಹೇಳಂದ್ರ ಬಹಳಷ್ಟು ಕಾಳುಗಳು ಇದರಲ್ಲಿ ಆ ಕೂಡ್ತವೆ. ಸೊ ಇದರಿಂದ ನಮಗೆ ಹೆಚ್ಚಿನ ಕಾಳುಗಳು ಒಂದು ತೆನೆಗೆ ಆ ಬರ್ತವೆ. ಸೊ ಇದರಿಂದ ಏನಪ್ಪಾ ಅಂತ ಹೇಳಂದ್ರೆ ನಮ್ಗೆ ಹೆಚ್ಚಿನ ಕಾಳುಗಳು ಒಂದು ತೆನೆಗೆ ಬರೋದ್ರಿಂದ ಹೆಚ್ಚಿನ ಕಾಳುಗಳು ಒಂದು ತೆನೆಗೆ <clears throat> ನಮ್ಗೆ ಸಿಗೋದ್ರಿಂದ ಎಲ್ಲಾ ಕಾಳುಗಳು ಅದ್ರ ಜೊತೆಗೆ ಗಟ್ಟಿ ಆಗ್ತೈತೆ. ಆಮೇಲೆ ಈ ಏನು ಹೂವಾಡೋ ಸಮಯದಲ್ಲಿ ಏನಪ್ಪಾ ಅಂತ ಹೇಳಂದ್ರೆ ಯಾವುದೇ ತರ ನಮಗೆ ಆ ನಮಗೆ ವಾತಾವರಣದಲ್ಲಿ ಇರ್ತಕ್ಕಂಥ ಏರುಪೇರು ಆದ್ರೂ ಕೂಡ ಅದನ್ನ ಬಹಳ ಆ ಸರಿಯಾಗಿ ಅದನ್ನ ಯಾವುದೇ ತರ ಏನು ಆ ಪಾಲಿನೇಷನ್ ಬಹಳ ಸರಿಯಾಗಿ ಆಗಂಗೆ ಇದು ಹೆಲ್ಪ್ ಮಾಡ್ತೈತೆ. ಸೊ ಇದರಿಂದ ಒಂದು ಒಳ್ಳೆಯ ತೆನೆಯ ಕೆಳಭಾಗದಲ್ಲಿ ಇರ್ತಕ್ಕಂಥ ಕಾಳುಗಳು ಕೂಡ ಬಹಳ ಚೆನ್ನಾಗಿ ಗಟ್ಟಿ ಆಗ್ತವೆ. ಸೊ ಇದರಿಂದ ಒಳ್ಳೆಯ ಇಳುವರಿಯನ್ನ ತಗೊಳಕ್ಕೆ ನಮ್ಗೆ ಹೆಲ್ಪ್ ಆಗ್ತೈತೆ. ಅದಕ್ಕಾಗಿ ಇದನ್ನ ನಾವು ಹೂವಾಡೋ ಸಮಯದಲ್ಲಿ ಅಥವಾ ಸಂತಾನೋತ್ಪತ್ತಿ ಸಮಯದಲ್ಲಿ ಈ ಸಿಗರಿಸುವನ್ನ ಒಂದು ನೂರ ಅರವತ್ತು ಮಿಲಿ ಒಂದು ಎಕರೆಗೆ ಇದನ್ನು ನಾವು ಸಿಂಪಡಣೆ ಮಾಡಬೇಕು. ನಾಟಿ ಮಾಡಿದ ಸುಮಾರು ಅರವತ್ತೈದು ಅಥವಾ ಐವತ್ತೈದರಿಂದ ಅರವತ್ತೈದು ದಿನಗಳ ಒಳಗೆ ಇದನ್ನು ನಾವು ಸಿಂಪಡಣೆ, ಈಗೇನು ಆಲ್ರೆಡಿ ವೆಸ್ಟೋರಿಯಾ ಪ್ರೋ ಏನ್ ಅಂತೀವಲ್ಲ, ಸೊ ಈ ಸಂತಾನೋತ್ಪತ್ತಿ ಹಂತದಲ್ಲಿ ವೆಸ್ಟೋರಿಯಾ ಪ್ರೋ ಜೊತೆಗೆ ಈ ಶಿಲೀಂಧ್ರನಾಶಕವಾದ ಶಿವ ಸಿಗರಿ ಶಿವವನ್ನು ನಾವು ಸಿಂಪಡಣೆ ಮಾಡೋದ್ರಿಂದ ನಮ್ಮ ಬೆಳೆಯಲ್ಲಿ ಬರ್ತಕ್ಕಂಥ ಈ ಕಾಂಡ ಕೊಳೆ ಹುಳ ಕಾಂಡ ಆ ಹ್ಮ್ ಏನ್ ನಮಗೆ ಆ ಬರ್ತಕ್ಕಂಥ ರೋಗಗಳನ್ನು ಕೂಡ ನಿಯಂತ್ರಣ ಮಾಡೋದ್ರ ಜೊತೆಗೆ ಏನಂತ ಹೇಳಂದ್ರೆ ಇದು ಮಿಯೋಸಿಸ್ ಸ್ಪೆಷಲಿಸ್ಟ್ ಆಗಿರೋದ್ರಿಂದ ಒಳ್ಳೆಯ ಒಂದು ತಾಯಿಗರೆ ಹಚ್ಚ ಹಸಿರಾಗಿರಂಗೆ ಮತ್ತು ಒಳ್ಳೆಯ ಗಟ್ಟಿ ಕಾಳುಗಳು ಮತ್ತು ಇಳುವರಿಯನ್ನು ಕೂಡ ತಗೊಳಕ್ಕೆ ಇದು ಬಹಳಷ್ಟು ಸ ಹೆಲ್ಪ್ ಮಾಡ್ತೈತೆ. ಇದನ್ನು ನಾವು ಒಂದು ಎಕರೆಗೆ ಒಂದು ನೂರ ಅರವತ್ತು ಮಿಲಿ ಎರಡು ನೂರು ಲೀಟರ್ ಹಂಗೆ ಅದನ್ನು ಸೇರಿಸಿ ಸಿಂಪಡಣೆ ಮಾಡೋದ್ರಿಂದ ಒಳ್ಳೆಯ ಇಳುವರಿಯನ್ನ ತಗೊಳಕ್ಕೆ ರೈತರಿಗೆ ಸಾಧ್ಯ ಆಗ್ತೈತೆ ಅಂತ ನಾನು ಈ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು ಸಿಗರಿ ಶಿವ ಸಿಂಪಡಣೆ ಮಾಡಿರ್ತಕ್ಕಂಥ ಉತ್ ಉತ್ಪನ್ನ ಪ್ಲಾಟ್ಗಳಲ್ಲಿ ನೀವು ಜಾಸ್ತಿ ಹೆಚ್ಚಿನ ಒಂದು ಹೂವಾಡುವುದನ್ನ ನೀವು ಈ ಪ್ಲಾಟ್ ಅಲ್ಲಿ ನೋಡ್ಬೋದು ಕಂಪೇರ್ ಟು ಬೇರೆ ಆರ್ಡಿನರಿ ಪ್ರಾಕ್ಟೀಸ್ ಅಲ್ಲಿ ಇರ್ತಕ್ಕಂಥದ್ದನ್ನು. ಸೊ ಇದರಿಂದ ಜಾಸ್ತಿ ಹೂವ ಹೂವಾಡ್ತಪ್ಪ ಅಂತ ಹೇಳಂದ್ರೆ ಸರಿಯಾದ ಸಮಯದಲ್ಲಿ ಎಲ್ಲಾ ತೆನೆಗಳು ಸರಿಯಾದ ಸಮಯದಲ್ಲಿ ಹೊರಗೆ ಬರ್ತೈತೆ. ಸೊ ಇದರಿಂದ ಎಲ್ಲಾ ತೆನೆಗಳು ಸರಿಯಾದ ಸಮಯದಲ್ಲಿ ಹೊರಗೆ ಬತ್ತಂದ್ರೆ ಸರಿಯಾಗಿ ಕಾಳುಗಳನ್ನ ಕಟ್ತೈತೆ ಮತ್ತು ಉತ್ತಮವಾದ ಇಳುವರಿಯನ್ನ ತಗೊಳಕ್ಕೆ ಇದು ಸಹಾಯ ಮಾಡ್ತೈತೆ. ಸೊ ಸಿಗರಿ ಶಿವನ್ನ ನೀವು ಸಂತಾನೋತ್ಪತ್ತಿ ಹಂತದಲ್ಲಿ ಇದನ್ನ ಸಿಂಪಡಣೆ ಮಾಡ್ಬೇಕು. ಸಿಗರಿ ಶಿವ ಜೊತೆಗೆ ನೀವು ವೆಸ್ಟೋರಿಯಾ ಪ್ರೋವನ್ನು ಕೂಡ ಸಿಂಪಡಣೆಯನ್ನ ಮಾಡ್ಬೋದು. ಸೊ ಇದರಿಂದ ಏನಂತ ಹೇಳಂದ್ರೆ ನಮ್ಗೆ ಒಳ್ಳೆಯ ಆ, ಒಂದು ರೋಗ ಮತ್ತು ಬಾಧೆಗಳನ್ನ ಎರಡೂ ಕೂಡ ಒಂದೇ ಸಮಯದಲ್ಲಿ ಸನ್ ನಿಯಂತ್ರಣ ಮಾಡಕ್ಕೆ ಸಾಧ್ಯ ಆಗ್ತೈತೆ. ಸೊ ಇಷ್ಟು ಏನಂತ ಹೇಳಂದ್ರೆ ಈ ಹೊಸ ಉತ್ಪನ್ನಗಳ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನ ನಾನು ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಎಲ್ಲಾ ರೈತರು ಈ ಮೂಲಕ ಸಿಂಜೆಂಟಾ ಮೂ ಪ್ರತಿನಿಧಿಯಾಗಿ ನಾನು ಕೇಳಿಕೊಳ್ಳೋದೇನಂತ ಹೇಳನಪ್ಪ ಅಂತ ಹೇಳಂದ್ರೆ, ಎಲ್ಲಾ ರೈತರು ಕ್ರಾಪ್ ಗ್ರೋವರ್ ವೈಸ್ ಆಪ್ ಅನ್ನ ನೀವು ಎಲ್ಲರೂ ಆ ಇದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ ಎಲ್ಲಾ ಉತ್ಪನ್ನಗಳ ಮೇಲೆ ಸಿಂಜೆಂಟಾದ ಒಂದು ಕ್ಯೂ ಆರ್ ಕೋಡ್ ಇರ್ತೈತಿ, ಅದನ್ನ ನೀವು ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಏನಂತ ಹೇಳಂದ್ರೆ ನಿಮಗೆ ಆ ಪಾಯಿಂಟ್ಸ್ ಗಳನ್ನ ಬರ್ತೈತೆ, ಸಿಂಜೆಂಟಾ ಲಾಯಲ್ಟಿ ಪಾಯಿಂಟ್ಸ್ ಗಳನ್ನ ಬರ್ತೈತೆ. ಸೊ ಇದರಿಂದ ಏನಂತ ಹೇಳಂದ್ರೆ ನೀವು ಉತ್ಪನ್ನಗಳ ನಿಖರತೆಯನ್ನ ನೀವು ಚೆಕ್ ಮಾಡ್ಕೋಬಹುದು. ಅದ್ರ ಜೊತೆಗೆ ಏನಂತ ಹೇಳಂದ್ರೆ ನೀವು ಜಸ್ಟ್ ಭತ್ತ ಯಾವಾಗ ನಾಟಿ ಮಾಡಿದ್ದಿ ಅಂತಕ್ಕಂಥದ್ದನ್ನು ನೀವು ಡೇಟ್ ಅನ್ನ ನೀವು ಅದರಲ್ಲಿ ಇನ್ಸರ್ಟ್ ಮಾಡಿದ್ರೆ ನೀವು ಮುಂದೆ ಯಾವ ಸಮಯಕ್ಕೆ ಯಾವ ಉತ್ಪನ್ನಗಳನ್ನ ಬಳಸ್ಬೇಕಂತಕ್ಕಂಥದ್ರ ಬಗ್ಗೆ ಒಂದು ಕ್ರಾಪ್ ಅಡ್ವೈಸರಿ ಡಾಕ್ಟರ್ ಅಂತಕ್ಕಂಥ ಒಂದು ಅದರಲ್ಲಿ ಇರ್ತಕ್ಕಂಥ ಇನ್ಫಾರ್ಮೇಶನ್ ನಿಮ್ಗೆ ಹೇಳ್ತೈತಿ, ಯಾವ ಸಮಯದಲ್ಲಿ ಯಾವ ಉತ್ಪನ್ನಗಳನ್ನು ಸಿಂಜೆಂಟಾ ಉತ್ಪನ್ನಗಳನ್ನ ಬಳಸ್ಬೇಕಂತಕ್ಕಂಥದ್ದು. ಅದನ್ನ ನೀವು ಬಳಸೋದ್ರ ಮೂಲಕ ಏನಂತ ಹೇಳಂದ್ರೆ ನೀವು ಒಳ್ಳೆಯ ಒಂದು ಇಳುವರಿಯನ್ನ ಭತ್ತದಲ್ಲಿ ತೆಗೆಯೋಕೆ ಆ, ಸಾಧ್ಯ ಆಗ್ತೈತಿ ಅಂತ ಈ ಮೂಲಕ ನಾನು ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಯಾವ್ದಾದ್ರು ಪ್ರಶ್ನೆಗಳನ್ನ ಇದ್ರೆ ಇಲ್ಲಿ ಈ ಕಮೆಂಟ್ ಅಲ್ಲಿ ನೀವು ಕೇಳ್ಬೋದು. ಆಮ್, ಇಲ್ಲಿ ನಾವು ಪ್ರಶ್ನೆಗಳಿಗೆ ಉತ್ತರವನ್ನ ಹೇಳಕ್ಕೆ ಪ್ರಯತ್ನ ಪಡ್ತೀವಿ ಮುಂದಿನ ಆ, ಒಂದೆರಡು ಆ, ನಿಮಿಷಗಳವರೆಗೆ. ಆಮೇಲೆ ನಿಮ್ಗೆ ಯಾವುದೇ ತರ ಪ್ರಶ್ನೆಗಳಿದ್ರೆ ನಮ್ಮ ಪ್ರತಿನಿಧಿಗಳು ನಿಮ್ಮ ಏರಿಯಾದಲ್ಲಿ ಇರ್ತಾರೆ. ನಮ್ಮ ಪ್ರತಿನಿಧಿಗಳನ್ನ ನೀವು ಆ ಅಥವಾ ನಿಮ್ಮ ರಿಟೈಲರಿಗೆ ನೀವು ಹೇಳಿದ್ರೆ ಅಲ್ಲಿ ನಿಮ್ಮ ನಮ್ಮ ಪ್ರತಿನಿಧಿಗಳು ನಿಮ್ಗೆ ಆ ಈ ಯಾವುದೇ ಒಂದು ನಿಮ್ಮ ಪ್ರಶ್ನೆಗಳಿಗೆ ಆ ಸರಿಯಾದ ಒಂದು ಉತ್ತರವನ್ನ ಹೇಳಕ್ಕೆ ಪ್ರಯತ್ನವನ್ನ ಮಾಡ್ತೀವಿ. ಸೊ ಓಕೆ, ಸೊ ಎಲ್ಲ ರೈತ ಬಾಂಧವರಿಗೆ ಆ, ಭತ್ತದಲ್ಲಿ ಬರ್ತಕ್ಕಂಥ ಬಾಧೆಗಳು ಮತ್ತು ರೋಗಗಳ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನ ಆ, ನಿಮ್ಮ ಜೊತೆ ಆ, ನಮ್ಮ ಜೊತೆ ನಾವು ನಿಮಗೆ ಹಂಚ್ಕೊಂಡಿದ್ದೀವಿ. ಸೊ ಎಲ್ಲ ರೈತರಿಗೂ ಸಿಂಜೆಂಟಾ ಕಡೆಯಿಂದ ನಿಮಗೆ ಆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.